ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to our channel. ತುಂಬ ದಿನ ಆಯಿತು ಯಾವುದೇ ರೀತಿ ವೀಡಿಯೋಸ್ನ ಹಾಕೋದಕ್ಕಾಗಲಿಲ್ಲ, ಸಾರಿ ಆಯಿತಾ. ಯಾಕಂದರೆ ಹಬ್ಬದ ಬ್ಯುಸಿ ಹಾಗೆ ಆಫ್ಲೈನ್ ಕ್ಲಾಸಸ್ ಇರೋದ್ರಿಂದ ಸ್ವಲ್ಪ ನನಗೆ ಟೈಮ್ ಅಷ್ಟಾಗಿ ಸಿಗ್ತಿಲ್ಲ. ಅದಕ್ಕೋಸ್ಕರ ಯಾವುದೇ ರೀತಿ ಯೂಟ್ಯೂಬ್ನಲ್ಲಿ ವೀಡಿಯೋಸ್ನ ಹಾಕೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಿದೆ. ಯಾಕಂದರೆ ನನಗೂ ಆಫ್ಲೈನ್ ಕ್ಲಾಸಸ್ಗೆ ಅಡ್ಜಸ್ಟ್ ಆಗಬೇಕು. ನಾನು ಇವಾಗ ಇವಾಗ ಶುರು ಮಾಡಿರೋದ್ರಿಂದ ಆಫ್ಲೈನ್ ಕ್ಲಾಸಸ್ಸು ನನಗೆ ಟೈಮ್ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿ ಸ್ವಲ್ಪ ನನಗೂ ಅನುಭವ ಆಗಬೇಕಲ್ವ, ಅದಕ್ಕೋಸ್ಕರ ಯಾವುದೇ ರೀತಿ ವೀಡಿಯೋಸ್ನ ಹಾಕ್ತಿಲ್ಲ ಅಷ್ಟೇ. ನೋಡಿ, ನಾನು ಇದನ್ನು ಇನ್ಸ್ಟಾದಲ್ಲಿ ತುಂಬ ಜನ ಕೇಳಿದರು, ಈ ಈ ಡಿಸೈನ್ದು ಟ್ರೇಸಿಂಗ್ ವಿಡಿಯೋನ ತೋರಿಸಿ ಅಂತ ಹೇಳಿ. ಹಾಗಾಗಿ ಹಾಗೆ ಪಲ್ಲು ಎಂಬ್ರಾಯ್ಡ್ರಿ ಅಂದರೆ ಕುಚ್ಚು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿದ್ದೀನಿ ಅದು, ಮತ್ತು ಸ್ಲೀವ್ ಡಿಸೈನ್ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ ಫುಲ್ಲು ಇದು ಒಂದು ವಿಡಿಯೋದಲ್ಲಿ ನಾನು ಮೂರು ಡಿಸೈನು ತೋರಿಸ್ತಾ ಇದ್ದೀನಿ. ನೆಕ್ ಡಿಸೈನು, ಸ್ಲೀವ್ ಡಿಸೈನು, ಹಾಗೆ ಸ್ಯಾರಿ ಪಲ್ಲು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಓಕೆನಾ? ನಾನಿಲ್ಲಿ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಪೈಪಿಂಗ್ ಥ್ರೆಡ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದ್ರದ್ದು ನಾನು ಬ್ಯಾಕ್ ಡಿಸೈನ್ದು ಯಾವುದೇ ರೀತಿ ವೀಡಿಯೋಸ್ನ ಮಾಡ್ಕೊಂಡಿಲ್ಲ, ಹಾಗಾಗಿ ಫ್ರಂಟ್ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಟ್ರೇಸ್ ಅಂತ ಹೇಳಿ. ನೋಡಿ, ನಾನು ಇವಾಗ ಫಿಲ್ಲಿಂಗ್ ಕೊಟ್ಕೊಳ್ತಾ ಇದ್ದೀನಿ. ನಾನೇನು ಪೈಪಿಂಗ್ ಥ್ರೆಡ್ ಅಟ್ಯಾಚ್ ಮಾಡ್ಕೊಂಡೆ ಅಲ್ವಾ, ಅದಕ್ಕೆ ಈಗ ನಂಬರ್ ಸೆಟ್ ಮಾಡ್ಕೊಂಡಿದ್ದೀನಿ ನಾನು. ನಂಬರ್ ಫೋರ್ನಲ್ಲಿ ಇಟ್ಕೊಂಡು ನೋಡಿ ಫಿಲ್ಲಿಂಗ್ ಕೊಟ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಬೇಕಿದ್ರೆ ಬ್ರೇಕ್ ಬ್ಯಾಲೆನ್ಸಿಂದನೂ ಸಹ ಕೊಟ್ಕೊಳ್ಬೋದು, ಬಟ್ ಸೆಟ್ ಮಾಡಿಕೊಂಡ್ರೆ ಒಂದೇ ಸಮನಾಗಿ ಬರುತ್ತೆ, ಎಲ್ಲೂ ಕೂಡ ಆಚೆ ಈಚೆ ಆಗೋದಿಲ್ಲ. ಹಾಗಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಸೆಟ್ ಮಾಡ್ಕೊಂಡಾದಮೇಲೆ ನೋಡಿ, ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ನಿಮಗೆ ಕಾಣ್ತಿಲ್ಲ ಅನಿಸುತ್ತೆ ಅಷ್ಟಾಗಿ. ಈ ರೀತಿ ಟೂ ಟೂ ಲೈನ್ ಹಾಕ್ಕೊಂಡ್ರೆ, ಪೈಪಿಂಗ್ ಲೈನ್ ಏನು ಕೊಟ್ಟಿದ್ದೀವಿ ಅದ್ರ ಮೇಲೆ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ತಾ ಇದ್ದೀನಿ, ಅಬ್ಸರ್ವ್ ಮಾಡಿ. ಫ್ರೇಮ್ನ ಸ್ವಲ್ಪ ಕ್ರಾಸಾಗಿ ಇಟ್ಕೊಂಡು ಕ್ರಾಸಾಗಿ ಈ ರೀತಿಯಾಗಿ ಎರಡು ಲೈನ್ ಬರೋ ಥರ ಪೈಪಿಂಗ್ ಥ್ರೆಡ್ ಏನು ಹಾಕಿದ್ದೀನಲ್ವ ಅದ್ರ ಮೇಲೆ ಎರಡು ಲೈನ್ ಬರೋ ಥರ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಟ್ರೇಸ್ ಮಾಡ್ಕೊಳ್ತೀನಿ, ಓಕೆನಾ? ನೋಡಿ, ನಾನಿಲ್ಲಿ ಆಲ್ರೆಡಿ ಈ ರೀತಿ ಜಸ್ಟ್ ಇದಿಷ್ಟೇ ಇಟ್ಕೊಂಡು ಫುಲ್ಲು ನೆಕ್ಗೆ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಟ್ರೇಸ್ ಮಾಡ್ಕೊಳ್ತೀನಿ. ಇಷ್ಟು ಚಿಕ್ಕದು ನಮಗೆ ಎಷ್ಟು ಡಿಸೈನ್ ಬೇಕು ಅಷ್ಟು ಡಿಸೈನ್ನ ನಾವು ಈ ರೀತಿ ಟ್ರೇಸಿಂಗ್ ಪೇಪರ್ ಮೇಲೆ ಟ್ರೇಸ್ ಮಾಡಿಕೊಂಡು ಅದ್ರ ಕೆಳಗಡೆ ಅದೇ ಸೈಜಲ್ಲಿ ನಾನು ಕಾರ್ಬನ್ ಶೀಟ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಯೆಲ್ಲೋ ಕಲರ್ ಕಾರ್ಬನ್ ಶೀಟ್ನ ತೊಗೊಂಡಿದ್ದೀನಿ, ಯಾಕಂದರೆ ಗ್ರೀನ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡ್ತಿರೋದ್ರಿಂದ ಇದು ಆಲ್ರೆಡಿ ಡಾರ್ಕ್ ಕಲರ್ ಇದೆ, ಇದ್ರ ಮೇಲೇ ಮತ್ತೆ ಡಾರ್ಕ್ ಕಲರಲ್ಲೇ ಕಾರ್ಬನ್ ಶೀಟ್ ಯೂಸ್ ಮಾಡಿದ್ರೆ ಅಷ್ಟಾಗಿ ಡಿಸೈನ್ ಕಾಣೋದಿಲ್ಲ ಸ್ಟಿಚಿಂಗ್ ಅಂದರೆ ಡಿಸೈನ್ ಮಾಡುವಂಥ ಎಂಬ್ರಾಯ್ಡ್ರಿ ಮಾಡುವಂಥ ಟೈಮಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಲೈಟ್ ಕಲರಲ್ಲಿ ನೀವು ಏನು ಕಾರ್ಬನ್ ಶೀಟ್ನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದು ಮೂರು ನಾಲ್ಕು ಕಲರಲ್ಲಿ ಸಿಗುತ್ತೆ ನಿಮಗೆ ಕಾರ್ಬನ್ ಶೀಟ್, ಆಯಿತಾ? ನೀವು ಯಾವ ಕಲರಲ್ಲಿ ಯಾವ ಕಲರ್ ಮೇಲೆ ಟ್ರೇಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ನಾನಿವಾಗ ಫೈವು ಬಟನ್ ಸ್ಟಿಚ್ ಬರೋ ಥರ ಫ್ಲವರ್ಸ್ನ ಹಾಕ್ಕೊಳ್ತಿದ್ದೀನಿ.
ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಯೂಸ್ಫುಲ್ ಆಗುತ್ತೆ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈ ರೀತಿ ಬಟನ್ ಸ್ಟಿಚ್ನ ಹಾಕ್ಕೊಂಡಿದ್ದಾಯಿತು. ಇವಾಗ ನಾನು ಸ್ಯಾರಿ ಬಂದು ಪಿಸ್ತಾ ಕಲರಲ್ಲಿತ್ತು ಆಯಿತಾ. ನೋಡಿ ಲೈಟ್ ಪಿಸ್ತಾ ಕಲರಲ್ಲಿತ್ತು. ನೋಡಿ ಈ ರೀತಿಯಾಗಿ ನಾನೇನು ಟ್ರೇಸ್ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಒಂದು ರನ್ನಿಂಗ್ ಸ್ಟಿಚ್ ಹಾಕ್ಕೊಂಡು ಒಳಗಡೆ ಫುಲ್ಲು ರನ್ನಿಂಗ್ ಸ್ಟಿಚಲ್ಲೇ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಇದರ ಫ್ರೇಮ್ನು ಮೂಮೆಂಟ್ನು ನೋಡಿ ನೀವು ಯಾವ ರೀತಿಯಾಗಿದೆ ಅಂತ ಹೇಳಿ. ಜಸ್ಟ್ ಇದೇ ರೀತಿಯಾಗಿ ಇರುತ್ತೆ. ಕಂಪ್ಯೂಟ್ರೈಸ್ ಮಷೀನಲ್ಲಿ ಏನು ಫ್ರೇಮ್ ಮೂಮೆಂಟ್ ಇರುತ್ತೆ ನೋಡಿ, ಜಸ್ಟ್ ವೈಬ್ರೇಟ್ ಆಗೋದು ಅದೇ ರೀತಿಯಾಗೇ ಇರುತ್ತೆ. ನೋಡಿ ಈ ರೀತಿ ಫುಲ್ಲು ಫಿಲ್ ಮಾಡ್ಕೊಳ್ತೀನಿ ನಾನು. ಆಮೇಲೆ ಇದೆಲ್ಲ ಮಾಡಿಕೊಂಡು ಲಾಸ್ಟ್ ಲೈ ಲಾಸ್ಟಲ್ಲಿ ಔಟ್ಲೈನ್ ಕೊಟ್ಕೊಳ್ತೀನಿ. ಆವಾಗ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಮೊದಲಿಗೆ ಔಟ್ಲೈನ್ ಕೊಟ್ಕೊಂಡು ಅದರ ಒಳಗಡೆ ಈ ರೀತಿ ಫಿಲ್ ಮಾಡ್ತೀರಾ ಅಂತಂದರೆ ಒಂದೊಂದು ಸಲ ಔಟ್ಲೈನ್ ಮೇಲ್ಗಡೆ ಸ್ಟಿಚಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೂರ್ತಿಯಾಗಿ ಈ ರೀತಿಯಾಗಿ ಡಿಸೈನ್ ಮಾಡಿಕೊಂಡು ಔಟ್ಲೈನ್ ಕೊಟ್ಕೊಳ್ತೀನಿ. ನೋಡಿ ಯಾರಿಗಾದರೂ ಅಂದರೆ ಬನಶಂಕರಿ ತರ್ಡ್ ಸ್ಟೇಜ್ ಸರೌಂಡಿಂಗು ನಿಮ್ಗೆ ಯಾರಿಗಾದ್ರೂ ಎಂಬ್ರಾಯ್ಡ್ರಿ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಓಕೆನಾ. ಹಾಗೆ ಈ ಮಂತು ಬುಕ್ ಆಗೋಗಿದೆ ಆಲ್ರೆಡಿ. ಒಂದು ಎರಡೇ ಮಷಿನ್ ಇರೋದ್ರಿಂದ ಡೈಲಿ ಅಂದರೆ ನಾಲ್ಕು ಜನಕ್ಕೆ ಟ್ರೈನಿಂಗ್ ಕೊಡ್ತಾಯಿದ್ದೀನಿ. ಅನ್ ಆಲ್ರೆಡಿ ಈ ತಿಂಗಳು ಬುಕ್ ಆಗಿಬಿಟ್ಟಿದೆ. ನೆಕ್ಸ್ಟ್ ತಿಂಗಳು ಆದಷ್ಟು ಬುಕ್ ಮಾಡಿಕೊಂಡ್ರೆ ನಿಮಗೆ ಖಂಡಿತ ಕ್ಲಾಸಸ್ಸು ಅವೈಲಬಲ್ ಇರುತ್ತೆ. ಹಾಗೆ ತುಂಬ ಜನ offline classes sorry online classes ಶುರು ಮಾಡಿ ಅಂತ ಕೇಳ್ತಾ ಇದ್ದೀರಾ. ನೋಡೋಣ ಆದಷ್ಟು ಅಂದರೆ ಶಾಪೆಲ್ಲ ಸ್ವಲ್ಪ ಬೇರೆ ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಈಗಿರೋ ಶಾಪು ತುಂಬ ಚಿಕ್ಕದು, ಹಾಗಾಗಿ ಶಾಪ್ನಲ್ಲೇ ಎಂಬ್ರಾಯ್ಡ್ರಿ ಮಷಿನ್ಗಳನ್ನು ಕೂಡ ಇಟ್ಕೊಂಡು ಕ್ಲಾಸಸ್ ಮಾಡೋ ರೀತಿ ಶಾಪ್ ಮಾಡಬೇಕು ಅಂತ ಇದ್ದೀವಿ. ನೋಡೋಣ ಆದಷ್ಟು ಆ ರೀತಿ ಏನಾದರೂ ಆದರೆ ಆನ್ಲೈನ್ ಕ್ಲಾಸ್ ಕೂಡ ಶುರು ಮಾಡೋ ಪ್ಲ್ಯಾನ್ ಇದೆ, ಓಕೆನಾ. ಆದಷ್ಟು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ನೋಡಿ ಇವಾಗ ನಾನು ಔಟ್ಲೈನ್ನ ಕೊಟ್ಕೊಳ್ತಾ ಇದ್ದೀನಿ. ಕಾಪರ್ ಜರಿ ಥ್ರೆಡ್ಡಲ್ಲಿ ಸಾರಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ. ಹಾಗೆ ಇದು ಬ್ಯಾಕ್ ಡಿಸೈನ್ ಕೂಡ ಫುಲ್ಲು ಕಂಪ್ಲೀಟ್ ಆಗಿರಲಿಲ್ಲ, ನಾನು ಫ್ರೇಮ್ನೆಲ್ಲ ರಿಮೂವ್ ಮಾಡಿಬಿಟ್ಟಿದ್ದೆ. ಮತ್ತು ಫ್ರಂಟ್ ನೆಕ್ ಕಂಪ್ಲೀಟ್ ಮಾಡಾದಮೇಲೆ ಬ್ಯಾಕ್ ನೆಕ್ನ ಫುಲ್ ಮಾಡಿದ್ದೀನಿ, ಓಕೆನಾ.
ಇವಾಗ ನಾನು ಇಲ್ಲಿ ಬಾಲ್ ಚೈನ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಾನು ಯಾವ ರೀತಿಯಾಗಿ ಬಾಲ್ ಚೈನ್ ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ ಅಬ್ಸರ್ವ್ ಮಾಡಿ, ಓಕೆನಾ. ನೋಡಿ ಈ ರೀತಿ ಈ ರೀತಿಯೂ ಮಾಡ್ಕೊಳ್ಬೋದು. ನೋಡಿ ಈ ರೀತಿಯೂ ಸಹ ನೋಡಿ ಈ ರೀತಿ ಡೌನಿಂದ ಮೇಲ್ಗಡೆ ಅಂದರೆ ಅಪ್ ಶೋಲ್ಡರ್ ಸೈಡು ಈ ರೀತಿಯಾಗೂ ಸಹ ನೀವು ಮಾಡ್ಕೊಳ್ಬೋದು. ಎರಡು ರೀತಿಲೂ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಹಾಗೆಯೇ ತುಂಬ ಜನ ಇದನ್ನು ಸಹ ಅಂದರೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಯಾವ ರೀತಿ ಆ್ಯಡ್ ಮಾಡೋದು ತೋರಿಸಿ ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿ ಕೇಳಿದ್ದೀರಾ. ಎಲ್ಲ ರೀತಿ ಆದಷ್ಟು ಬೇಸಿಕ್ ಸ್ಟಿಚಸ್ ಬಗ್ಗೆ ನಾನು ವೀಡಿಯೋಸ್ನ ಹಾಕಿದ್ದೀನಿ. But stone chain ball chain add ಮಾಡೋದನ್ನು ಹಾಕಿಲ್ಲ. ನೋಡೋಣ, ಆದಷ್ಟು ಸದ್ಯದಲ್ಲೇ ಹಾಕ್ತೀನಿ, ಓಕೆನಾ. ಇವಾಗ ನಾನಿಲ್ಲಿ ಸಣ್ಣ ಸಣ್ಣ ಲೀಫ್ನ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಾಡಿಕೊಂಡ್ರೆ ನಿಮಗೆ ಡಿಸೈನು ಕಂಪ್ಲೀಟ್ ಆಗುತ್ತೆ. ಬೇಕಿದ್ದರೆ ನಿಮಗೆ ಅಲ್ಲಲ್ಲಿ ಸ್ವಲ್ಪ ಗ್ಯಾಪ್ ಕಾಣಿಸುತ್ತೆ ಅಂತಂದರೆ ಸ್ಟೋನ್ನು ಕೂಡ ಆ್ಯಡ್ ಮಾಡ್ಬೋದು. ನೋಡಿ ಇದಿಷ್ಟು ಇದಿಷ್ಟ ಆದರೆ ನಿಮಗೆ ಡಿಸೈನು ಕಂಪ್ಲೀಟ್ ಆಗುತ್ತೆ, ಓಕೆನಾ. ಇವಾಗ ನೋಡಿ ನಾನು ಪಲ್ಲು ಡಿಸೈನ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಪಲ್ಲು ಡಿಸೈನು ಮತ್ತು ನೆಕ್ ಡಿಸೈನ್ ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಇನ್ನೂ ಕೂಡ ಸ್ಟಿಚ್ ಮಾಡಿ ಆಗಿಲ್ಲ ಆಯಿತಾ. ಇವರು ಹಬ್ಬ ಎಲ್ಲ ಆದಮೇಲೆ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಜಸ್ಟ್ ಎಂಬ್ರಾಯ್ಡ್ರಿ ಮಾಡಿ, ಯಾಕಂದರೆ ನಾನು ಕೂಡ ಅಮ್ಮ ಮನೆಗೆ ಹೋಗೋದ್ರಿಂದ ಬಂದಮೇಲೆ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿ ಎಂಬ್ರಾಯ್ಡ್ರಿ ಮಾಡಿ ಇಟ್ಟೋದರೆ ಬಂದಮೇಲೆ ಸ್ಟಿಚ್ ಮಾಡಿಕೊಟ್ರಾಯ್ತು ಅಂತ ಹೇಳಿ ನಾನು ಎಂಬ್ರಾಯ್ಡ್ರಿ ಎಲ್ಲನೂ ಮಾಡಿಟ್ಟಿದ್ದೀನಿ. ನೋಡಿ ಈ ರೀತಿ, ನೋಡಿ ಈ ರೀತಿ ಫೈವ್ ಬಂಚಸ್ ಲೀಫ್ ಬಂಚ್ ಬರೋ ಥರ, ಇಲ್ಲಿ ತ್ರೀ ಲೀಫ್ ಬರೋ ಥರ. ತುಂಬ ಸಿಂಪಲ್ ಇದೆ ಈ ಡಿಸೈನ್ ಆಯಿತಾ. ಜಸ್ಟ್ ಒಂದು ಟೂ ತ್ರೀ ಡಿಸ ಸ್ಟಿಚಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಆರ್ಚು ಮತ್ತು ಇನ್ನೊಂದು ಬಳ್ಳಿ ಶೇಪ್ದೊಂದು ಹಾಕ್ಕೊಂಡಿದ್ದೀನಿ, ಮತ್ತು ಲೀಫ್ ಡಿಸೈನ್ ಒಂದು. ಜಸ್ಟು ತ್ರೀ ಸ್ಟಿಚಸ್ನ ಯೂಸ್ ಮಾಡಿ ನಾನು ಪಲ್ಲು ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಬೇಸಿಕ್ ಯಾರಾದರೂ ಕಲಿತಾ ಇದ್ದೀರಾ ಇವಾಗ ಅಂತಂದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ತುಂಬ ಜನ ಸ್ಟ್ಯಾಂಡ್ ತೋರಿಸಿ ಸ್ಟ್ಯಾಂಡ್ ತೋರಿಸಿ ಅಂತ ಹೇಳಿ ಕಮೆಂಟ್ ಬರ್ತಾನೇ ಇದೆ. ನೋಡಿ ಈ ರೀತಿಯಾಗಿ ನಾನು ಥ್ರೆಡ್ನ ಹಾಕ್ಕೊಳ್ತೀನಿ. ಮತ್ತು ನಾನು ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲೂ ನಾನು ಮೂರು ರೀತಿಯಾಗಿ ಥ್ರೆಡ್ನ ಹಾಕ್ಕೊಳ್ತೀನಿ ಅಂತ ಹೇಳಿ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳಿ ತೋರಿಸಿದ್ದೀನಿ. ಇನ್ನು ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಒಂದು ಸಲ ನೋಡಿ ಆಯಿತಾ. ನಾನು ಇವಾಗ ಅಂದರೆ ಹೊಸ ಥ್ರೆಡ್ ಅಂತಂದರೆ ಈ ರೀತಿಯಾಗಿಯೇ ಹಾಕ್ಕೊಳ್ತೀನಿ. ಸ್ವಲ್ಪ ಅದು ರೋಲ್ ಖಾಲಿ ಆಗ್ತಿದೆ ಅಂತಂದಾಗ ನನಗೆ ಇಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಂದರೆ ನಾನೇನು ದಾರ ಹಾಕಿದ್ದೀನಲ್ವ, ಅದಕ್ಕೆ ನುಲ್ಕೊಂಡ್ಬಿಡುತ್ತೆ. ಆವಾಗ ನಾನು ಸ್ಟ್ಯಾಂಡ್ಗೆ ಹಾಕ್ಕೊಳ್ತೀನಿ. ಆವಾಗ ಸ್ಟ್ಯಾಂಡ್ಗೆ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ನೀವು ಏನಾದ್ರೂ ನಿಮ್ಗೆ ಆಪೋಸಿಟ್ಟು ಏನಾದ್ರು ವಿಂಡೋಸ್ ಇದೆ ಅಂತ ಅಂದರೆ ನೀವು ವಿಂಡೋ ಸಹಾಯದಿಂದನೂ ಥ್ರೆಡ್ನ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಟೂ ಟೂ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಆರ್ಚ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಆ ಆರ್ಚ್ ಕ ಏನು ಶಾರ್ಪ್ನೆಸ್ ಬಂದಿರುತ್ತೆ ನೋಡಿ, ಅಲ್ಲಿ ಒಂದು ಬಳ್ಳಿ ಶೇಪಲ್ಲಿ ಹಾಕ್ಕೊಂಡು ಫೈವ್ ಲೀಫ್ ಬಂಚಸ್ ಬರೋ ಥರ ಹಾಕ್ಕೊಂಡಿದ್ದೀನಿ. ಏನು ಕರ್ವು ಮಧ್ಯದಲ್ಲಿ ನಾನು ತ್ರೀ ಲೀಫ್ದು ಬಂಚಸ್ ಬರೋ ಥರ ನೋಡ್ಕೊಂಡಿದ್ದೀನಿ. ಹಾಗೆ ಈ ಡಿಸೈನ್ ಹೇಗೆ ಬಂದಿದೆ ಅಂತ ಹೇಳಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟ ಆದಮೇಲೆ ನೋಡಿ, ತುಂಬ ಜನ ಕೇಳೋದೇನು, ಡಿಸೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬ್ಯಾಕ್ ಸೈಡು ವೈಟ್ ಥ್ರೆಡ್ ಯಾವ ರೀತಿಯಾಗಿ ಬಂದಿರುತ್ತೆ ತೋರಿಸಿ ತೋರಿಸಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ಓಕೆನಾ. ನಾನಿವಾಗ ಇದೆಲ್ಲ ರಿಮೂವ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಬ್ಯಾಕ್ ಸೈಡು ನೋಡಿ ಈ ರೀತಿ ಎಲ್ಲೂ ಕೂಡ ಅಂದರೆ ಗಂಟು ಗಂಟು ಬರೋದಾಗಲಿ, ದಾರ ಎಕ್ಸ್ಟ್ರಾ ಬ ಲೂಸ್ ಬರೋದಾಗಲಿ ಆ ರೀತಿಯಾಗಿ ಆಗಿಲ್ಲ, ತುಂಬ ನೀಟ್ ಫಿನಿಶಿಂಗ್ ಬಂದಿದೆ ನೋಡಿ. ಇದು ಸ್ಲೀವ್ ಡಿಸೈನು ನೋಡಿ, ಈ ರೀತಿ ಏನು ಬಟನ್ ಸ್ಟಿಚ್ನ ನಾನು ಸಣ್ಣ ಸಣ್ಣ ಬಟನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಅವರು ತೋರಿಸಿರುವಂಥ ಡಿಸೈನಲ್ಲಿ ಏನಿತ್ತು ಕ್ಯಾಟ್ಲಾಗ್ ಬುಕ್ಕಲ್ಲೇ ಸೆಲೆಕ್ಟ್ ಮಾಡಿದ್ದು ಡಿಸೈನು. ಅವರು ಅದು ಏನಿತ್ತು ಅದರಲ್ಲಿ ಕ್ಯಾಟ್ಲಾಗಲ್ಲಿ ಅಂತಂದರೆ, ಇಲ್ಲೇನು ಏನು ಲೈನ್ಸ್ ಬಂದಿದೆ ಅಲ್ಲ, ಅಲ್ಲಿ ಬಾಲ್ ಚೈನ್ ಬಂದಿತ್ತು, ಮಧ್ಯ ಮಧ್ಯ ಒಂದೊಂದು ಫ್ಲವರ್ ಬಂದಿತ್ತು. ಬಟ್ ಅವರು ಬಾಲ್ ಚೈನ್ ಎಲ್ಲ ಬೇಡ, ಸ್ಟೋನ್ ಚೈನು ಬಾಲ್ ಚೈನು ಯಾವುದೇ ರೀತಿ ಆ ಥರದ್ದೇನು ಬೇಡ ಅಂತ ಹೇಳಿದ್ರಿಂದ ನಾನು ಸಣ್ಣ ಸಣ್ಣ ಬಾಲ್ ಚೈನ್ ರೀತಿ ಕಾಣೋ ರೀತಿಯೇ ಸಣ್ಣ ಸಣ್ಣ ಬಟನ್ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಸ್ವಲ್ಪ ದೊಡ್ಡ ಸೈಜ್ ಸ್ಲೀವ್ ಆಯಿತಾ, ಅಂದರೆ ಹಾರ್ಮೋಲ್ ಲೂಸಿಂಗೇನೆ ನಿಮಗೆ ಟೆನ್ ಇಂಚು ಮತ್ತು ಸ್ಲೀವ್ ಲೂಸು
ಏಯ್ಟ್ ಇಂಚ್ ಬರುತ್ತೆ.
ಓಕೆನಾ, ಸ್ವಲ್ಪ ದೊಡ್ಡ ಸೈಜು. ಎರಡು ಸಲ ನಾವು ಇಲ್ಲಿ ನಾನು ಹನ್ನೆರಡು ಇಂಚ್ ಫ್ರೇಮ್ನೇ ಯೂಸ್ ಮಾಡಿದ್ದೀನಿ. ಈ ಸ್ಲೀವ್ ಕವರ್ ಮಾಡೋದಕ್ಕೂ ನಾವು ಎರಡು ಸಲ ಫ್ರೇಮ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಓಕೆನಾ. ಇದಿಷ್ಟು ಬಟನ್ ಸ್ಟಿಚ್ ಹಾಕೊಂಡಾದ್ಮೇಲೆ ನೋಡಿ ಅಲ್ಲಲ್ಲಿ ತ್ರೀ ಲೀಫು ಬಂಚಸ್ ಬರೋ ಥರ ನೀವು ಫ್ಲವರ್ನು ಸಹ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ತ್ರೀ ಲೀಫ್ದು ಬಂಚಸ್ ಬರೋ ಥರ ನೋಡ್ಕೊಂಡಿದ್ದೀನಿ. ಈ ಡಿಸೈನು ಅಂದರೆ ಸ್ಲೀವ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮೆಗಾ ಸ್ಲೀವ್ ಇರೋದ್ರಿಂದ ಈ ರೀತಿ ಬಂದಿದೆ. ನೀವು ಎಲ್ಬೋ ಸ್ಲೀವ್ ಇಟ್ಟು ಈ ರೀತಿ ಮಾಡಿಕೊಂಡ್ರು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಆದಷ್ಟು ಹದಿನೈದು ನಿಮಿಷದ ವೀಡಿಯೋದಲ್ಲಿ ನಾನು ಸ್ಲೀವ್ ಡಿಸೈನು, ನೆಕ್ ಡಿಸೈನು ಹಾಗೆ ಸ್ಯಾರಿ ಪಲ್ಲು ಡಿಸೈನ್ನ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ.
ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿಯಾಗಿ ಡಿಸೈನ್ ಬಂದಿದೆ ಅಂತ ಹೇಳಿ. ನಾನು ಇವಾಗೇನು ಹೊಸ ಮಷಿನ್ ರೆನ್ಯೂ ಮಷಿನ್ ತಂದಿದ್ದೀನಿ, ಅದ್ರದ್ದು ವೀಡಿಯೋಸ್ನ ಮಾಡಬೇಕು. ನೋಡೋಣ ಆದಷ್ಟು ಆ ವಿ ಅಂದರೆ ರಾಸನ್ ಮಷಿನ್ಗೆ ಮತ್ತು ರೆನ್ಯೂ ಮಷಿನ್ಗೆ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿ ಒಂದು ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ನೋಡೋಣ, ಆದಷ್ಟು ಬೇಗ ಮಾಡ್ತೀನಿ, ಓಕೆನಾ? ನೋಡಿ, ಈ ರೀತಿ ಫುಲ್ಲು ಸ್ಲೀವ್ ಇದೇ ರೀತಿಯಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಎಲ್ಬೋ ಸ್ಲೀವ್ಗೆ ಇದೇ ರೀತಿಯಾಗಿ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿ ಕಾಣುತ್ತೆ. ಯಾವುದೇ ರೀತಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕದೆ ಜಸ್ಟ್ ಥ್ರೆಡ್ ವರ್ಕ್ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ತುಂಬ ಲೈಫ್ ಇರುತ್ತೆ, ತುಂಬ ಮೇಂಟೆನೆನ್ಸ್ ಇರೋದಿಲ್ಲ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ ಹಾಕದೇ ಇದ್ದರೆ. ಸ್ವಲ್ಪ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ ಹಾಕಿದ್ರೆ ನೀವು ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು. ಅಂದರೆ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಫೋಲ್ಡಿಂಗ್ ಬ್ಲೌಸ್ ಫೋಲ್ಡಿಂಗು ಸಹ ನೀವು ಉಲ್ಟಾ ಮಾಡಿ ಫೋಲ್ಡ್ ಮಾಡಿ ಇಡಬೇಕಾಗುತ್ತೆ. ಗಾಳಿಗೆಲ್ಲ ಅಂದರೆ ಗಾಳಿ ಎಲ್ಲ ಆಡಬಾರ್ದು ಆ ಸ್ಟೋನ್ ಚೈನ್ ಬಾಲ್ ಚೈನ್ಗೆ, ಆವಾಗಲೇ ಬ್ಲ್ಯಾಕ್ ಆಗೋದು. ಆ ರೀತಿಯಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಬಟ್ ಥ್ರೆಡ್ ವರ್ಕ್ ಮಾಡಿಸೋದ್ರಿಂದ ಅಷ್ಟೊಂದೇನು ಮೇಂಟೆನೆನ್ಸ್ ಇರಲ್ಲ. ಮತ್ತು ಈ ಬ್ಲೌಸ್ ವರ್ಕ್ಗೆ ನಾನು ಏನು ಚಾರ್ಜ್ ಮಾಡ್ತೀನಿ ಅಂತಂದರೆ seven seven fifty rupees charge ಮಾಡ್ತೀನಿ, ಓಕೆನಾ? ಬಟ್ ಇದು ಕುಚ್ಚಿಗೆಲ್ಲ ಅಂದರೆ ಎಂಬ್ರಾಯ್ಡ್ರಿ ಪಲ್ಲು ಡಿಸೈನ್ ಮಾಡಿದ್ದೀನಲ್ಲ, ಅದಕ್ಕೆಲ್ಲ ಬೇರೆಯೇ ಇರುತ್ತೆ. ಬಟ್ blouse design ಅಷ್ಟೇ ಸೆವೆನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀನಿ. ಸ್ಟಿಚಿಂಗ್ ಚಾರ್ಜ್ ಎಲ್ಲ ಎಕ್ಸ್ಟ್ರಾ ಇರುತ್ತೆ. ಹಾಗೆ ತುಂಬ ಜನ ಈ ಸ್ಯಾರಿದು ಪಲ್ಲು ಡಿಸೈನ್ದು ರೇಟು ಕೇಳಿದರು ಇನ್ಸ್ಟಾದಲ್ಲಿ, ಹಾಗಾಗಿ ಹೇಳ್ತಿದ್ದೀನಿ. ಅದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಪಲ್ಲು ಡಿಸೈನ್ದು. ನಿಮಗೇನಾದರೂ ಅದ್ರ ಮಧ್ಯೆ ನಾನೇನು ಈ ಸ್ಯಾರಿಗೆ ಡಿಸೈನ್ ಮಾಡಿದ್ದೀನಲ್ಲ, ಅದ್ರ ಮಧ್ಯದಲ್ಲಿ ಕರ್ವ್ ಶೇಪ್ ಏನಿದೆ ಅಲ್ಲಿ ನಿಮಗೇನಾದರೂ ಬೇಬಿ ಕುಚ್ಚಬೇಕು ಅಂತಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಷ್ಟೇ. ಹಾಗೆ ತುಂಬ ಜನ ಕೇಳ್ತಿದ್ರಿ ಏನಕ್ಕೆ ವೀಡಿಯೋಸ್ ಆಗ್ತಿಲ್ಲ ಅಂತ ಹೇಳಿ. ಇಷ್ಟೇ ಕಾರಣ, ಅಂದರೆ ಆಫ್ಲೈನ್ ಕ್ಲಾಸಸ್ ನಡೀತಿರೋದ್ರಿಂದ ಮನೇಲಿ ಎಂಬ್ರಾಯ್ಡ್ರಿ ಕ್ಲಾಸಸ್ ಇರುತ್ತೆ, ಶಾಪಲ್ಲಿ ನನ್ನ ಸ್ಟಿಚಿಂಗ್ ಕೆಲಸಗಳಿರುತ್ತೆ, ಅಲ್ಲಿ ಇಲ್ಲಿ ಎರಡೂ ಕಡೆ ಓಡಾಡಬೇಕಲ್ವ, ಹಾಗಾಗಿ ಹಾಕೋದಕ್ಕಾಗ್ತಿಲ್ಲ. ನೋಡೋಣ, ಆದಷ್ಟು ಶಾಪ್ನ ಬೇಗ ಮಾಡಿಕೊಂಡು ಖಂಡಿತ ರೆಗ್ಯುಲರಾಗಿ ನಿಮಗೆ ಎಂಬ್ರಾಯ್ಡ್ರಿ ವೀಡಿಯೋಗಳು ಸಿಗುತ್ತೆ, ಓಕೆನಾ?
ಬಟ್ ಇವಾಗ ರೆಕಾರ್ಡಿಂಗ್ ಮಾಡ್ಕೊಂಡಿರುವಂಥ ವೀಡಿಯೋಸ್ ಎಲ್ಲನೂ ಆದಷ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.